Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ದೇವರಹಳ್ಳಿಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಗ್ರಾಮದ ಉಡುಗಿರಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ ಮಹಾಶಿವರಾತ್ರಿ ಜಾಗರಣೆ ಹಾಗೂ 21ನೇ ವರ್ಷದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕ ಬಸವರಾಜು ವಿ ಶಿವಗಂಗಾ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಮ್ಮ ರಾಜಪ್ಪ ವಹಿಸಿದ್ರು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಚನ್ನಗಿರಿ ಭಗೀರಥ ಉಪ್ಪಾರ ಸಮಾಜದ ಅಧ್ಯಕ್ಷರಾದ ಎಎಸ್ ಬಸವರಾಜಪ್ಪ, ಕಾರ್ಯದರ್ಶಿಗಳಾದಂಥ ಎಂಜಿಕೆ ಹನುಮಂತಪ್ಪ, ಲಕ್ಷ್ಮೀ ರಂಗನಾಥ ದೇವಸ್ಥಾನದ ಸಂಚಾಲಕರಾದ ಜಿಎಂ ಮಲ್ಲಪ್ಪ ಆಗಮಿಸಿದ್ರು. ಇನ್ನು ಕಾರ್ಯಕ್ರಮದ ವೇಳೆ ವಿಶೇಷ ಆಹ್ವಾನಿತರಾಗಿ ಮಾಜಿ ಸಂಚಾಲಕರಾದ B Rangappa, CD Kariyappa, GH Billappa, M Gududappa, MB Hanumanthappa ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಇದೇ ವೇಳೆ ಅರ್ಚಕರಾದ ಬಿಎಸ್ ಸುದರ್ಶನ್ ನೇತೃತ್ವದಲ್ಲಿ ಹಲವು ಜೋಡಿಗಳು ಸಾಮೂಹಿಕ ವಿವಾಹದ ಮೂಲಕ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ವರದಿ Nallur Mohammed Asif, AB news Kannada, Channagiri.
ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ, ನಿಮ್ಮ ಹಾರಗಳು.
ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋರ್ಭೂತಿ ಧ್ರುವಾನೀತಿರ್ಮತಿರ್ಮಮ. ಅನನ್ಯಾ ಚಿಂತಯಂತೋ ಮಾ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಯಾತೋಂ ಶ್ರೀಮನ್ಮಹಾಲಕ್ಷ್ಮೀದೇವತಾಭ್ಯೋ ನಮಃ. ಆದಿತ್ಯವರ್ಣೇ ತಪಸೋದಿಜಾತೋ ವನಸ್ಪತಿಸ್ಥೋ ವೃಕ್ಷೋತ ಬಿಲ್ವಃ ತಸ್ಯ ಫಲಾನಿ ತಪಸಾ ನ ದಗ್ಧಮಾಕೀರ್ತಿಂ ವೃದ್ಧಿಂ ದದಾತು ಮೇ. ಉಪೈತು ಮಾಂ ದೇವಸ್ಸಖ ಗಂಧದ್ವಾರಾಂ ದುರಾದರ್ಶ್ಯಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಗಂ ಸರ್ವಭೂತಾನಾಂ ದುರಾದರ್ಶ್ಯಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಗಂ ಸರ್ವಭೂತ.
ಬದ್ನಾಮಿ ಶುಭಗೆ ಮಮ ಜೀವನ ಶರದಶತಂ ಮಾಂಗಲ್ಯಂ ತಂತುನಾನ ಹೇತುನಾಂ ಕಂಠೆ ಬದ್ನಾಮಿ ಶುಭಗೆ ಮಮ ಜೀವನ ಶರದಶತಂ ಮಮ ಜೀವನ ಹೇತುನಾಂ ಕಂಠೆ ಬದ್ನಾಮಿ ಶುಭಗೆ ಮಮ ಜೀವನ ಶರದಶತಂ ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾಂ ಕಂಠೆ ಬದ್.
ಸೋಮೋ ಬ್ರುವೀದಂ ತದ್ವಿಶ್ವಾನಿ ಕನ್ಯಾಂ ಕನಕಸಂಪನ್ನಾಂ ಕನಕಾಭರಣಭೂಷಿತಾಂ ದಾಸ್ಯಾಂ ವಿಸ್ತರೇತ್ಯಾಂ ವಿಸ್ತರೇತಭ್ಯಂ ಬ್ರಹ್ಮಲೋಕೆ ಜಿಗೀಷಯಃ ಕನ್ಯಾಂ.
ಸಾವಧಾನ ಸಾವಧಾನ. ಶ್ರೀಲಕ್ಷ್ಮೀ ನಕ್ಷತ್ರ ಸಾಕ್ಷಿಯಲ್ಲಿ ಮದುವೆ ಆಗ್ತಿದ್ವಿ ಅನ್ನೋ ಒಂದು ಪ್ರತೀಕ ರೂಪವಾಗಿ ಅರುಂಧತಿ ನಕ್ಷತ್ರವನ್ನ ನಾವು ಹಾಕಿ ನಮಸ್ಕಾರವನ್ನು ಮಾಡಬೇಕು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಉದ್ಘಾಟನೆ ನೆರವೇರಿಸಿಕೊಟ್ಟಂತ
ನೂತನ ದಾಂಪತ್ಯ ಜೀವನಕ್ಕೆ ಇಡ್ತಿರುವಂತಹ ವಧುವರರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಸುತ್ತಮುತ್ತಲ ಗ್ರಾಮದ ಸಮಸ್ತ ಬಂಧುಗಳೇ, ತಮಗೆಲ್ಲ ಗೊತ್ತಿದೆ ಈಗಿನ ಆಧುನಿಕ ಜೀವನ, ಖರ್ಚು ವೆಚ್ಚಿನ ಜೀವನ. ಒಂದು ಮದುವೆ ಮಾಡ್ಬೇಕಪ್ಪ ಅಂದ್ರೆ ಎಷ್ಟೆಲ್ಲ ಹಣ ಖರ್ಚಾಗ್ತದೆ, ಎಷ್ಟೆಲ್ಲ ಸಮಯ ವ್ಯರ್ಥವಾಗ್ತದೆ. ಬಂಧು ಬಳಗವ್ರು ಕರೆಯಕ್ಕೆ ಹೋಗೋಕೆ ಸುಮಾರು ಈಗ ಒಂದು ಸಾಮೂಹಿಕ ಮದುವೆ ತಾವೇನು ಇವತ್ತು ಭಾಗವಹಿಸಿದ್ರಿ, ಈ ಸಾಮೂಹಿಕ ಮದುವೆ ನೀವೇನ್ ಖರ್ಚು ಮಾಡಿದ್ರಿ, ಸುಮಾರು ಈ ಖರ್ಚಲ್ಲಿ ಬರೀ ನೀವು ಕಾರ್ಡ್ಗಳು ಕೊಡಕ್ಕಾಗಲ್ಲ, ಅಷ್ಟು ಖರ್ಚು ಕಾರ್ಡ್ ಕೊಡಕ್ಕೆ ಬರ್ತದೆ. ಅಂತದ್ರಲ್ಲಿ ಈ ಒಂದು ಉತ್ತಮವಾದ ಕಾರ್ಯಕ್ರಮ ಸುಮಾರು 21ನೇ ವರ್ಷ ಮಾಡ್ತಾ ಬರ್ತಾರಂತೆ. ಅದನ್ನೇ ಕೇಳಿದೆ ವೇದಿಕೆ ಮೇಲೆ ನಮ್ಮ ಹಿರಿಯ ಮಂಜಣ್ಣರಿಗೆ, ಎಷ್ಟು ಮದುವೆಗಳು ನಡೀತಿದೆ ಅಂತ. 7 ಅಂದ್ರು. ಯಾಕಪ್ಪ 7? ಜಾಸ್ತಿ ಒತ್ತು ಕೊಡಬೇಕು ಅದಕ್ಕೆ. ಬರೀ ನಮ್ಮ ದೇವರಳ್ಳಿ ಗ್ರಾಮದ ಬಂಧುಗಳು ಒಬ್ಬರ ಕಡೆಯಿಂದನೇ ಆಗಲ್ಲ. ತಾವೇನಿವತ್ತು ಸಾಮೂಹಿಕ ಮದುವೆಗೆ ಸುಮಾರು ಎಷ್ಟು ದಿನದಿಂದ ಬರೆಸ್ಕೊಂತೀರಣ್ಣ ಹೆಸರು? ಒಂದ್ ತಿಂಗಳಿಂದ. ಒಂದ್ ತಿಂಗಳಿಂದ ಇರೋದನ್ನ ಮುಂದಿನ ಸರಿಯಿಂದ 2-3 ತಿಂಗಳು ಮುಂಚೆನೆ ಮಾಡಿ ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ಪಂಚಾಯತಿ ವತಿಯಿಂದ ಒಂದು ಪಾಂಪ್ಲೆಟ್ಸ್ ಕೊಡಿಸೋ ವ್ಯವಸ್ಥೆ ಮಾಡೋಣ ಮುಂದೆ. ಯಾಕಪ್ಪ ಅಂದ್ರೆ ಈಗ ಬಹಳಷ್ಟು ಖರ್ಚು ಜೀವನ ತಮಗೆ ಗೊತ್ತಿದೆ. ಈಗಲೇ ಬೇಸಿಗೆ ಸ್ಟಾರ್ಟ್ ಆಗಿದೆ, ಬೋರ್ಗಳು ಹೊಡೆಯೋದು ಕಡಿಮೆ ಆಗಿದೆ. ನಾವು ಆ ಕಡೆನೂ ಗಮನ ಕೊಡ್ಬೇಕಾಗ್ತದೆ. ಆದ ಕಾರಣ ಮುಂದಿನ ದಿನಮಾನಗಳಲ್ಲಿ ಅತಿ ಹೆಚ್ಚು ಈ ಸಾಮೂಹಿಕ ಮದುವೆಗಳು ನಡೀಲಿ. ಅದಕ್ಕೇನೇ ಸಹಕಾರ ಬೇಕೆಂದ್ರೂ 21 ಜೊತೆ ಮೇಲ್ ಮದುವೆ ಮಾಡ್ರೆ ನಾನು ಖರ್ಚು ಕೊಡ್ತೀನಿ, 21ರೊಳಗಾದ್ರೂ ಕೊಡಲ್ಲ. ಯಾಕೆಂದ್ರೆ ಅದು ಜಾಸ್ತಿ ಆದಷ್ಟು ನಮ್ಮ ಸಮಾಜ ಉದ್ಧಾರ ಆಗ್ತದೆ ಅನ್ನೋ ನನ್ನ ಭಾವನೆ. ಯಾಕಪ್ಪ ಅಂದ್ರೆ ಈಗ ಈ 7 ಜನಕ್ಕೂ ಇದೇ ಶಾಮಿಯಾನ, ಇದೇ ಊಟ, ಅದೇ 21 ಜನಕ್ಕಾದ್ರೂ ಇದೇ ಶಾಮಿಯಾನ, ಇದೇ ಊಟ ಅಂತ ಒಂದು.
ಶಿವಗಂಗಾ ಬಸವರಾಜ್ ಅವರು ಕೂಡ ಹೇಳಿದ್ದಾರೆ. ಆನಂತರ ನಮ್ಮ ಅಧ್ಯಕ್ಷರಾದ ಬಸವರಾಜಣ್ಣವರು ಕೂಡ ಸವಿಸ್ತಾರವಾಗಿ ಹೇಳಿದ್ದಾರೆ. ಇವತ್ತು ಏನಾಗಿದೆ, ಮದುವೆ ಅನ್ನೋದು ಈಗ ನಮಗೆ ಎಲ್ಲರಿಗೂ ಗೊತ್ತಿದ್ದಂಗೆ ಮದುವೆ ಅನ್ನೋದು ತುಂಬಾ ಅದ್ಧೂರಿ ಕಾರ್ಯಕ್ರಮಗಳು ಇದ್ದವರು ಮಾಡಿಕೊಳ್ತಾರೆ, ಅದಕ್ಕೆ ನಮ್ಮದು ಆಕ್ಷೇಪಣೆ ಇರೋದಿಲ್ಲ. ಸಾಮೂಹಿಕ ವಿವಾಹದಲ್ಲಿ ಏನಾಗುತ್ತೆ, ಇಲ್ಲಿ ತುಂಬಾ ಈ ಮಧ್ಯಮ ಮತ್ತು ಬಡವರ್ಗದವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ಊರಿನ ಮುಖಂಡರು ಈಗ 2004ನೇ ಇಸ್ವಿಯಿಂದನೂ ಸತತವಾಗಿ 21 ವರ್ಷಗಳ ಕಾಲ ಸಾಮೂಹಿಕ ವಿವಾಹವನ್ನು ನಿರ್ವಹಿಸುತ್ತಾ ಬಂದಿರುತ್ತಾರೆ. ಅದರಲ್ಲಿ ಕಾರಣಾಂತರದಿಂದ ಕೋವಿಡ್ ಬಂದ 2 ವರ್ಷದಲ್ಲಿ ನಮಗೆ ಒಂದಿಷ್ಟು ತೊಂದರೆ.
ಸಮಾಜದಲ್ಲಿ ಸಣ್ಣ ಸಣ್ಣ ಪುಟ್ಟ ಕಲಹಗಳು ಬರ್ತಿರ್ತವೆ, ಅವನ್ನೆಲ್ಲವನ್ನು ಸಹ ಬದಿಯೊತ್ತಿ ಆ ಮುಖಾಂತರ ಕುಟುಂಬದ ಸಾಮರಸ್ಯಕ್ಕೆ ಅಲ್ಲಿರ್ತಕ್ಕಂಥ ತಂದೆ ತಾಯಿಗಳ ಮತ್ತು ಮಾವ ಸೊಸೆಯವರ ಆಶೀರ್ವಾದ ಪಡೆದುಕೊಂಡು ಆ ಮುಖಾಂತರ ಕುಟುಂಬದ ಏಳಿಗೆ ತಾವೆಲ್ಲ ಶ್ರಮಿಸ್ತಾ ಮಾತ್ರ ಆ ಒಂದು ಕುಟುಂಬ ಸುಖಿಯಾಗಿ ಬಾಳ್ಲಿಕ್ಕೆ ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ.
ತಾವೆಲ್ಲರೂ ಮುಂದೆ ಹೋಗ್ತೀರಿ. ಅದಕ್ಕೆ ಗುರು ಹಿರಿಯರ ಆಶೀರ್ವಾದ ಮತ್ತು ಶ್ರೀ ದೇವಿಯ ಆಶೀರ್ವಾದ ತಮಗೆ ಇದ್ದೇ ಇರುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರಿ. ನಮ್ಮ ಶಾಸಕರು ಹೇಳಿದಾಗೆ ಈ ಹಿಂದೆ.